ಓಂ ಶಾಂತಿ. ದಿನಾಂಕ 11-5-2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮಗೆ ಈಗ ಅಲ್ಲ ಸಿಕ್ಕಿದ್ದಾರೆ ಅಂದ ಮೇಲೆ ಸುಲ್ಟ ಆಗಿ, ಅಂದರೆ ತನ್ನನ್ನು ತಾನು ಆತ್ಮನೆಂದು ತಿಳಿಯಿರಿ. ದೇಹ ಎಂದು ತಿಳಿಯುವುದೇ ಉಲ್ಟಾ ಆಗುವುದಾಗಿದೆ. ನಿಮಗೆ ಈಗ ಅಲ್ಲ ಸಿಕ್ಕಿದ್ದಾರೆ ಅಂದ ಮೇಲೆ ಸುಲ್ಟ ಆಗಿ, ಅಂದರೆ ತನ್ನನ್ನು ತಾನು ಆತ್ಮನೆಂದು ತಿಳಿಯಿರಿ. ದೇಹ ಎಂದು ತಿಳಿಯುವುದೇ ಉಲ್ಟಾ ಆಗುವುದಾಗಿದೆ. ಪ್ರಶ್ನೆ: ಯಾವ ಒಂದು ವಿಚಾರವನ್ನು ತಿಳಿಯುವವರು ಅಪರಿಮಿತದ ವೈರಾಗ್ಯ ಆಗಲು ಸಾಧ್ಯವಿದೆ? ಯಾವ ಒಂದು ವಿಚಾರವನ್ನು ತಿಳಿಯುವವರು ಅಪರಿಮಿತದ ವೈರಾಗ್ಯ ಆಗಲು ಸಾಧ್ಯವಿದೆ? ಉತ್ತರ: ಹಳೆಯ ಜಗತ್ತು ಈಗ ಓಪ್ಲೆಸ್ ಆಗಿದೆ, ಸ್ಮಶಾನ ಆಗಬೇಕಿದೆ. ಈ ವಿಚಾರವನ್ನು ತಿಳಿದುಕೊಂಡಾಗ ಅಪರಿಮಿತದ ವೈರಾಗ್ಯ ಆಗಲು ಸಾಧ್ಯ. ನೀವು ತಿಳಿಯುತ್ತೀರಿ, ಈಗ ಹೊಸ ಜಗತ್ತು ಸ್ಥಾಪನೆ ಆಗುತ್ತಿದೆ. ಈ ರುದ್ರಜ್ಞಾನ ಯಜ್ಞದಲ್ಲಿ ಪೂರ್ಣ ಹಳೆಯ ಜಗತ್ತು ಸ್ವಾಹ ಆಗುವುದಿದೆ. ಇದೇ ಒಂದು ವಿಚಾರ ನಿಮ್ಮನ್ನು ಅಪರಿಮಿತದ ವೈರಾಗಿಯನ್ನಾಗಿ ಮಾಡಿಬಿಡುತ್ತದೆ. ನಿಮ್ಮ ಮನಸ್ಸು ಈ ಸ್ಮಶಾನದಿಂದ ಬಿಟ್ಟು ಹೋಗಿದೆ.
ಓಂ ಶಾಂತಿ. ಹಾಗಂತೂ ಇರುವುದು ಡಬಲ್ ಓಂ ಶಾಂತಿ. ಏಕೆಂದರೆ ಇಬ್ಬರು ಆತ್ಮಗಳಿದ್ದಾರೆ. ಇಬ್ಬರ ಆತ್ಮಗಳ ಸ್ವಧರ್ಮ ಶಾಂತಿಯಾಗಿದೆ. ತಂದೆಯದ್ದು ಸಹ ಸ್ವಧರ್ಮ ಶಾಂತಿಯಾಗಿದೆ. ಮಕ್ಕಳು ಅಲ್ಲಿ ಶಾಂತಿಯಲ್ಲಿರುತ್ತಾರೆ. ಅದಕ್ಕೆ ಶಾಂತಿಧಾಮ ಎಂದೇ ಕರೆಯಲಾಗುತ್ತದೆ. ತಂದೆನೂ ಅಲ್ಲಿ ಇರುತ್ತಾರೆ. ತಂದೆಯಂತೂ ಸದಾ ಪಾವನ ಆಗಿದ್ದಾರೆ. ಉಳಿದಂತೆ ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ ಅವರು ಪುನರ್ಜನ್ಮವನ್ನು ತೆಗೆದುಕೊಂಡು ಅಪವಿತ್ರರಾಗುತ್ತಾರೆ. ತಂದೆ ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳೇ, ತನ್ನನ್ನು ಆತ್ಮನೆಂದು ತಿಳಿಯಿರಿ. ಆತ್ಮ ತಿಳಿಯುತ್ತದೆ, ಪರಮಪಿತ ಪರಮಾತ್ಮ ಜ್ಞಾನದ ಸಾಗರ, ಶಾಂತಿಯ ಸಾಗರನಾಗಿದ್ದಾರೆ. ಅವರ ಮಹಿಮೆ ಇದೆ ಅಲ್ಲವೇ? ಅವರು ಸರ್ವರ ತಂದೆಯಾಗಿದ್ದಾರೆ ಹಾಗೂ ಅವರು ಸರ್ವರ ಸದ್ಗತಿದಾತನೂ ಆಗಿದ್ದಾರೆ. ಅಂದ ಮೇಲೆ ಖಂಡಿತ ಎಲ್ಲರಿಗೂ ತಂದೆಯ ಆಸ್ತಿಯ ಮೇಲೆ ಹಕ್ಕು ಇದೆ. ತಂದೆಯಿಂದ ಆಸ್ತಿ ಏಕೆ ಸಿಗುತ್ತದೆ? ಮಕ್ಕಳು ತಿಳಿದಿದ್ದಾರೆ, ತಂದೆ ಸ್ವರ್ಗದ ರಚಯಿತನಾಗಿರುವಾಗ ಖಂಡಿತ ಸ್ವರ್ಗದ ಆಸ್ತಿಯನ್ನೇ ಕೊಡುತ್ತಾರೆ ಹಾಗೂ ಖಂಡಿತ ನರಕದಲ್ಲಿಯೇ ಕೊಡುತ್ತಾರೆ. ನರಕದ ಆಸ್ತಿಯನ್ನು ರಾವಣ ಕೊಟ್ಟಿದ್ದಾನೆ. ಈ ಸಮಯದಲ್ಲಿ ಎಲ್ಲರೂ ನರಕವಾಸಿ ಆಗಿದ್ದಾರಲ್ಲವೇ?
ಅಂದ ಮೇಲೆ ಖಂಡಿತ ರಾವಣನಿಂದ ಆಸ್ತಿ ಸಿಕ್ಕಿದೆ. ನರಕ ಹಾಗೂ ಸ್ವರ್ಗ ಎರಡೂ ಇದೆ. ಇದನ್ನು ಕೇಳಿಸಿಕೊಳ್ಳುವವರು ಯಾರು? ಆತ್ಮ. ಅಜ್ಞಾನ ಕಾಲದಲ್ಲಿಯೂ ಆತ್ಮ ಎಲ್ಲ ಮಾಡುತ್ತದೆ. ಆದರೆ ದೇಹ ಅಭಿಮಾನದ ಕಾರಣ ಶರೀರ ಎಲ್ಲವನ್ನು ಮಾಡುತ್ತದೆ ಎಂದು ತಿಳಿಯುತ್ತಾರೆ. ನಮ್ಮ ಸ್ವಧರ್ಮ ಶಾಂತಿಯಾಗಿದೆ. ಇದನ್ನು ಮರೆತು ಹೋಗುತ್ತಾರೆ. ನಾವು ಶಾಂತಿಧಾಮದ ನಿವಾಸಿಯಾಗಿದ್ದೇವೆ. ಸತ್ಯಖಂಡವೇ ಪುನಃ ಸುಳ್ಳಿನ ಖಂಡವಾಗುತ್ತದೆ ಎಂಬುದನ್ನು ಸಹ ತಿಳಿಸಬೇಕು. ಭಾರತ ಸತ್ಯಖಂಡವಾಗಿತ್ತು, ನಂತರ ರಾವಣ ರಾಜ್ಯ ಸುಳ್ಳಿನ ಖಂಡವಾಗುತ್ತದೆ. ಇದಂತೂ ಸಾಮಾನ್ಯ ವಿಚಾರ ಆಗಿದೆ. ಮನುಷ್ಯ ಏಕೆ ತಿಳಿಯಲು ಸಾಧ್ಯವಿಲ್ಲ? ಏಕೆಂದರೆ ಆತ್ಮ ತಮೋ ಪ್ರಧಾನ ಆಗಿದೆ. ಅದಕ್ಕೆ ಕಲ್ಲು ಬುದ್ಧಿ ಎನ್ನುತ್ತಾರೆ. ಭಾರತವನ್ನು ಯಾರು ಸ್ವರ್ಗ ಮಾಡಿದ್ದರು, ಪೂಜ್ಯ ಮಾಡಿದ್ದರೋ ಪೂಜಾರಿಯಾಗಿ ಮತ್ತೆ ಅವರನ್ನೇ ನಿಂದನೆ ಮಾಡುತ್ತಾರೆ. ಇದರಲ್ಲಿ ಯಾರದ್ದೇ ದೋಷ ಇಲ್ಲ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಈ ಡ್ರಾಮಾ ಹೇಗೆ ಮಾಡಲ್ಪಟ್ಟಿದೆ, ಹೇಗೆ ಪೂಜ್ಯರಿಂದ ಪೂಜಾರಿಯಾದರು. ತಂದೆ ತಿಳಿಸುತ್ತಾರೆ, ಇಂದಿನಿಂದ 5000 ವರ್ಷದ ಮೊದಲು ಭಾರತದಲ್ಲಿ ಆದಿ ಸನಾತನ ದೇವತಾ ಧರ್ಮ ಇತ್ತು. ನಿನ್ನೆಯ ಮಾತಾಗಿದೆ. ಆದರೆ ಮನುಷ್ಯ ಸಂಪೂರ್ಣ ಮರೆತು ಹೋಗಿದ್ದಾನೆ. ಈ ಶಾಸ್ತ್ರ ಇತ್ಯಾದಿ ಎಲ್ಲ ಭಕ್ತಿ ಮಾರ್ಗಕ್ಕಾಗಿ ಕುಳಿತು ಮಾಡಿದ್ದಾರೆ. ಶಾಸ್ತ್ರ ಇರುವುದೇ ಭಕ್ತಿ ಮಾರ್ಗಕ್ಕಾಗಿ, ಜ್ಞಾನ ಮಾರ್ಗಕ್ಕಾಗಿ ಅಲ್ಲ. ಜ್ಞಾನ ಮಾರ್ಗದ ಶಾಸ್ತ್ರ ಆಗುವುದೇ ಇಲ್ಲ. ತಂದೆಯೇ ಕಲ್ಪ ಕಲ್ಪ ಬಂದು ದೇವತಾ ಪದವಿಗಾಗಿ ಮಕ್ಕಳಿಗೆ ಜ್ಞಾನ ಕೊಡುತ್ತಾರೆ. ತಂದೆ ವಿದ್ಯೆಯನ್ನು ಓದಿಸುತ್ತಾರೆ. ಅನಂತರ ಈ ಜ್ಞಾನ ಪ್ರಾಯಲೋಪವಾಗುತ್ತದೆ. ಸತ್ಯುಗದಲ್ಲಿ ಯಾವುದೇ ಶಾಸ್ತ್ರ ಇರುವುದಿಲ್ಲ, ಏಕೆಂದರೆ ಅದಂತೂ ಜ್ಞಾನ ಮಾರ್ಗದ ಪ್ರಾರಬ್ಧ ಆಗಿದೆ. 21 ಜನ್ಮಕ್ಕಾಗಿ ಪಾರಲೌಕಿಕ ತಂದೆಯಿಂದ ಅಪರಿಮಿತದ ಆಸ್ತಿ ಸಿಗುತ್ತದೆ. ಕಡೆಗೆ ಅಲ್ಪಕಾಲಕ್ಕಾಗಿ ರಾವಣನ ಆಸ್ತಿ ಸಿಗುತ್ತದೆ. ಅದನ್ನು ಸನ್ಯಾಸಿ ಜನರು ಕಾಗೆ ಹೇಸಿಗೆ ಸಮಾನ ಸುಖ ಎನ್ನುತ್ತಾರೆ. ದುಃಖವೇ ದುಃಖ ಇದೆ. ಇದರ ಹೆಸರೇ ದುಃಖಧಾಮ ಎಂದಾಗಿದೆ. ಕಲಿಯುಗಕ್ಕೂ ಮೊದಲು ದ್ವಾಪರ ಇದೆ. ಅದಕ್ಕೆ ಸೆಮಿ ದುಃಖಧಾಮ ಎನ್ನುತ್ತಾರೆ. ಇದು ಫೈನಲ್ ದುಃಖಧಾಮ ಆಗಿದೆ. ಆತ್ಮವೇ 84 ಜನ್ಮ ತೆಗೆದುಕೊಳ್ಳುತ್ತದೆ, ಕೆಳಗೆ ಇಳಿಯುತ್ತದೆ. ತಂದೆ ಏಣಿ ಹತ್ತಿಸುತ್ತಾರೆ, ಏಕೆಂದರೆ ಚಕ್ರ ಖಂಡಿತ ತಿರುಗಬೇಕು. ಹೊಸ ಜಗತ್ತು ಇತ್ತು, ದೇವತೆಗಳ ರಾಜ್ಯವಿತ್ತು. ದುಃಖದ ಹೆಸರು ಗುರುತು ಇರುವುದಿಲ್ಲ. ಆದ್ದರಿಂದ ಸಿಂಹ ಹಾಗೂ ಮೇಕೆ ಒಟ್ಟಿಗೆ ಜಲಪಾನ ಮಾಡುತ್ತವೆ ಎಂದು ತೋರಿಸುತ್ತಾರೆ. ಅಲ್ಲಿ ಹಿಂಸೆಯ ಯಾವುದೇ ವಿಚಾರವೇ ಇಲ್ಲ.
ಅಹಿಂಸಾ ಪರಮೋ ದೇವತಾ ಧರ್ಮ ಎಂದು ಕರೆಯಲಾಗುತ್ತದೆ. ಇಲ್ಲಿ ಹಿಂಸೆ ಇದೆ. ಕಾಮಕಟಾರಿಯನ್ನು ನಡೆಸುವುದು ಮೊಟ್ಟ ಮೊದಲ ಹಿಂಸೆಯಾಗಿದೆ. ಸತ್ಯುಗದಲ್ಲಿ ವಿಕಾರಿ ಯಾರೂ ಇರುವುದಿಲ್ಲ. ಅವರುಗಳ ಮಹಿಮೆಯನ್ನು ಹಾಡುತ್ತಾರೆ. ಲಕ್ಷ್ಮೀನಾರಾಯಣರ ಮಹಿಮೆಯನ್ನು ಹಾಡುತ್ತಾರಲ್ಲವೇ? ತಾವು ಸಂಪೂರ್ಣ ನಿರ್ವಿಕಾರಿ, ಅಹಿಂಸಾ ಪರಮೋಧರ್ಮಿ ಇತ್ಯಾದಿ. ಈ ಕಲಿಯುಗ ಕಬ್ಬಿಣ ಯುಗ ಆಗಿದೆ. ಇದಕ್ಕೆ ಯಾರೂ ಸ್ವರ್ಣಿಮ ಯುಗ ಎಂದಂತೂ ಹೇಳಲು ಸಾಧ್ಯವಿಲ್ಲ. ಡ್ರಾಮವೇ ಆ ರೀತಿ ಮಾಡಲಾಗಿದೆ. ಸತ್ಯುಗ ಶಿವಾಲಯ ಆಗಿದೆ. ಅಲ್ಲಿ ಎಲ್ಲರೂ ಪಾವನರಾಗಿದ್ದಾರೆ. ಅವರುಗಳ ಚಿತ್ರನೂ ಇದೆ. ಶಿವಾಲಯ ಮಾಡುವಂತಹ ಶಿವಬಾಬನ ಚಿತ್ರ ಸಹ ಇದೆ. ಭಕ್ತಿ ಮಾರ್ಗದಲ್ಲಿ ಅವರಿಗೆ ಅನೇಕ ಹೆಸರನ್ನು ಕೊಟ್ಟು ಬಿಟ್ಟಿದ್ದಾರೆ. ವಾಸ್ತವದಲ್ಲಿ ಹೆಸರು ಒಂದು ಇದೆ. ತಂದೆಗೆ ತನ್ನ ಶರೀರ ಅಂತೂ ಇಲ್ಲ. ಸ್ವಯಂ ಹೇಳುತ್ತಾರೆ, ನಾನು ನನ್ನ ಪರಿಚಯ ಕೊಡಲು ಅಥವಾ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುವುದಕ್ಕೆ ಬರಬೇಕಾಗುತ್ತದೆ. ನಾನು ಬಂದು ನಿಮ್ಮ ಸರ್ವಿಸ್ ಮಾಡಬೇಕಾಗುತ್ತದೆ. ಪತಿತ ಪಾವನ ಬಾ ಎಂದು ನೀವು ನನ್ನನ್ನೇ ಕರೆಯುತ್ತೀರಿ. ಸತ್ಯುಗದಲ್ಲಿ ಕರೆಯುವುದಿಲ್ಲ. ಈ ಸಮಯದಲ್ಲಿ ಎಲ್ಲರೂ ಕರೆಯುತ್ತಾರೆ. ಏಕೆಂದರೆ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಭಾರತವಾಸಿಯರಿಗೆ ತಿಳಿದಿದೆ, ಇದು ಅದೇ ಮಹಾಭಾರತದ ಯುದ್ಧ ಆಗಿದೆ. ಪುನಃ ಆದಿ ಸನಾತನ ದೇವತಾ ಧರ್ಮದ ಸ್ಥಾಪನೆ ಆಗುತ್ತದೆ. ತಂದೆನೂ ಹೇಳುತ್ತಾರೆ, ನಾನು ರಾಜರುಗಳಿಗೂ ರಾಜನನ್ನಾಗಿ ಮಾಡಲು ಬಂದಿದ್ದೇನೆ. ಇತ್ತೀಚೆಗಂತೂ ಮಹಾರಾಜ, ಚಕ್ರಾಧಿಪತಿ ಇತ್ಯಾದಿ ಇಲ್ಲ. ಇಲ್ಲಂತೂ ಪ್ರಜೆಗಳದ್ದು ಪ್ರಜೆಗಳ ಮೇಲೆ ರಾಜ್ಯವಿದೆ. ಮಕ್ಕಳು ತಿಳಿಯುತ್ತಾರೆ, ನಾವು ಭಾರತವಾಸಿಯರು ಸಂಪನ್ನವಾಗಿದ್ದೆವು, ವಜ್ರ ವೈಡೂರ್ಯಗಳ ಮಹಲ್ನಲ್ಲಿದ್ದೆವು. ಹೊಸ ಜಗತ್ತು ಇತ್ತು, ಪುನಃ ಹೊಸದೇ ಹಳೆಯದಾಗಿದೆ. ಪ್ರತಿಯೊಂದು ವಸ್ತು ಹಳೆಯದು ಆಗಲೇಬೇಕು. ಉದಾಹರಣೆಗೆ ಹೊಸ ಮನೆಯನ್ನು ಕಟ್ಟುತ್ತಾರೆ. ಅನಂತರ ಕಡೆಗಂತೂ ಆಯಸ್ಸು ಕಡಿಮೆ ಆಗುತ್ತಾ ಹೋಗುತ್ತದೆ. ಇದು ಹೊಸದಾಗಿದೆ ಎಂದು ಹೇಳಲೂಬಹುದು. ಇದು ಅರ್ಧ ಹಳೆಯದು, ಇದು ಮಧ್ಯಮ ಆಗಿದೆ. ಪ್ರತಿಯೊಂದು ವಸ್ತು ಸತೋ ರಜೋ ತಮೋ ಆಗುತ್ತದೆ. ಭಗವಾನ್ ವಾಚ ಇದೆ ಅಲ್ಲವೇ? ಭಗವಂತ ಅಂದರೆ ಭಗವಂತ. ಭಗವಂತ ಎಂದು ಯಾರಿಗೆ ಹೇಳಲಾಗುತ್ತದೆ? ಇದನ್ನು ಸಹ ತಿಳಿದುಕೊಂಡಿಲ್ಲ.
ರಾಜರಾಣಿ ಇಲ್ಲ. ಇಲ್ಲಿ ರಾಷ್ಟ್ರಪತಿ, ಪ್ರಧಾನಮಂತ್ರಿ ಹಾಗೂ ಅವರ ಸಾಕಷ್ಟು ಮಂತ್ರಿಗಳು ಇದ್ದಾರೆ. ಸತ್ಯುಗದಲ್ಲಿ ಯಥಾ ರಾಜಾರಾಣಿ ತಥಾ ಪ್ರಜಾ ಇದ್ದಾರೆ. ವ್ಯತ್ಯಾಸವನ್ನಂತೂ ತಂದೆಯೇ ತಿಳಿಸಿದ್ದಾರೆ. ಸತ್ಯುಗಕ್ಕೆ ಯಾರು ಮಾಲೀಕರಾಗಿದ್ದಾರೆ ಅವರುಗಳಿಗೆ ಮಿನಿಸ್ಟರ್, ಅಡ್ವೈಸರ್ ಅಂದರೆ ಸಲಹೆಗಾರರು ಇರುವುದಿಲ್ಲ. ಈ ಸಮಯವೇ ಶಿವಬಾಬರವರಿಂದ ತಾಕತ್ತನ್ನು ಪ್ರಾಪ್ತಿ ಮಾಡಿಕೊಂಡು ಆ ಪದವಿಯನ್ನು ಪಡೆಯುತ್ತಾರೆ. ಈ ಸಮಯ ತಂದೆಯಿಂದ ಶ್ರೇಷ್ಠ ಸಲಹೆ ಸಿಗುತ್ತದೆ. ಇದರಿಂದ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ನಂತರ ಯಾರಿಂದಲೂ ಸಲಹೆಯನ್ನು ತೆಗೆದುಕೊಳ್ಳುವುದಿಲ್ಲ. ಅಲ್ಲಿ ಮಂತ್ರಿ ಇರುವುದಿಲ್ಲ. ಯಾವಾಗ ವಾಮಮಾರ್ಗಕ್ಕೆ ಹೋಗುತ್ತಾರೆ ಆಗ ಮಂತ್ರಿ ಇರುತ್ತಾರೆ. ಬುದ್ಧಿವಂತಿಕೆ ನಾಶವಾಗುತ್ತದೆ. ಮೂಲ ವಿಚಾರ ವಿಕಾರದ್ದಾಗಿದೆ. ದೇಹಾಭಿಮಾನದಿಂದಲೇ ವಿಕಾರ ಉತ್ಪತ್ತಿಯಾಗುತ್ತದೆ. ಅದರಲ್ಲಿ ಕಾಮವಿಕಾರ ನಂಬರ್ 1 ಆಗಿದೆ. ತಂದೆ ಹೇಳುತ್ತಾರೆ, ಈ ಕಾಮ ಮಹಾಶತ್ರು ಆಗಿದೆ, ಅದರ ಮೇಲೆ ಜಯಗಳಿಸಬೇಕು. ತಂದೆ ಬಹಳ ಬಾರಿ ತಿಳಿಸಿದ್ದಾರೆ, ತನ್ನನ್ನು ಆತ್ಮನೆಂದು ತಿಳಿಯಿರಿ. ಒಳ್ಳೆಯ ಅಥವಾ ಕೆಟ್ಟ ಸಂಸ್ಕಾರ ಆತ್ಮದಲ್ಲಿಯೇ ಇರುತ್ತದೆ. ಇಲ್ಲಿಯೇ ಕರ್ಮಗಳ ಪಶ್ಚಾತ್ತಾಪ ಇರುತ್ತದೆ. ಸತ್ಯುಗದಲ್ಲಿ ಇರುವುದಿಲ್ಲ. ಅದು ಸುಖಧಾಮ ಆಗಿದೆ. ತಂದೆ ಬಂದು ನೀವು ಮಕ್ಕಳನ್ನು ಸುಖಧಾಮ, ಶಾಂತಿಧಾಮದ ವಾಸಿಯನ್ನಾಗಿ ಮಾಡುತ್ತಾರೆ. ತಂದೆ ನೇರವಾಗಿ ಆತ್ಮಗಳೊಂದಿಗೆ ಮಾತನಾಡುತ್ತಾರೆ. ಎಲ್ಲರಿಗೂ ಹೇಳುತ್ತಾರೆ, ಆತ್ಮ ನಿಶ್ಚಯ ಬುದ್ಧಿಯಾಗಿ ಕುಳಿತುಕೊಳ್ಳಿ, ದೇಹಾಭಿಮಾನವನ್ನು ಬಿಡಿ. ಈ ದೇಹ ವಿನಾಶಿಯಾಗಿದೆ, ನೀವು ಅವಿನಾಶಿ ಆತ್ಮ ಆಗಿದ್ದೀರಿ. ಈ ಜ್ಞಾನ ಬೇರೆ ಯಾರಲ್ಲಿಯೂ ಇಲ್ಲ. ಜ್ಞಾನದ ಬಗ್ಗೆ ಗೊತ್ತಿಲ್ಲದ ಕಾರಣ ಭಕ್ತಿಯನ್ನೇ ಜ್ಞಾನವೆಂದು ತಿಳಿದುಕೊಂಡಿದ್ದಾರೆ. ಈಗ ನೀವು ಮಕ್ಕಳು ತಿಳಿಯುತ್ತೀರಿ, ಭಕ್ತಿ ಬೇರೆ ಇದೆ, ಜ್ಞಾನದಿಂದಂತೂ ಸದ್ಗತಿಯಾಗುತ್ತದೆ. ಭಕ್ತಿಯ ಸುಖ ಅರ್ಧ ಕಲ್ಪಕ್ಕಾಗಿ ಇದೆ, ಏಕೆಂದರೆ ಪಾಪಾತ್ಮ ಆಗುತ್ತಾರೆ, ವಿಕಾರದಲ್ಲಿ ಹೊರಟು ಹೋಗುತ್ತಾರೆ. ಅರ್ಧ ಕಲ್ಪಕ್ಕಾಗಿ ಅಪರಿಮಿತದ ಆಸ್ತಿ ಸಿಕ್ಕಿತ್ತು, ಅದು ಪೂರ್ಣವಾಯಿತು. ಈಗ ತಂದೆ ಪುನಃ ಆಸ್ತಿ ಕೊಡಲು ಬಂದಿದ್ದಾರೆ. ಅದರಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲ ಸಿಗುತ್ತದೆ. ಮಕ್ಕಳೇ, ನೀವು ತಿಳಿಯುತ್ತೀರಿ, ಈ ಹಳೆಯ ಜಗತ್ತಂತೂ ಸ್ಮಶಾನ ಆಗಲೇಬೇಕಿದೆ. ಈಗ ಈ ಸ್ಮಶಾನದಿಂದ ಮನಸ್ಸನ್ನು ಸರಿಸಿ ಪರಿಸ್ಥಾನ್ ಹೊಸ ಜಗತ್ತಿನಲ್ಲಿ ಮೋಹ ಬೆಳೆಸಿ. ಉದಾಹರಣೆಗೆ, ಲೌಕಿಕ ತಂದೆ ಹೊಸ ಮನೆಯನ್ನು ಕಟ್ಟುತ್ತಾರೆ.
ಆ ಮಕ್ಕಳ ಬುದ್ಧಿಯೋಗ ಹಳೆಯ ಮನೆಯಿಂದ ಬಿಟ್ಟು ಹೊಸ ಮನೆಯಲ್ಲಿ ತೊಡಗಿರುತ್ತದೆ. ಆಫೀಸ್ನಲ್ಲಿ ಕುಳಿತುಕೊಂಡಿದ್ದರೂ ಸಹ ಬುದ್ಧಿ ಹೊಸ ಮನೆಯಲ್ಲಿ ಇರುತ್ತದೆ. ಅದು ಸೀಮಿತದ ವಿಚಾರ ಆಗಿದೆ. ವಿಶ್ವಪಿತ ತಂದೆ ಅಂತೂ ಹೊಸ ಜಗತ್ತು ಸ್ವರ್ಗವನ್ನು ರಚಿಸುತ್ತಿದ್ದಾರೆ. ಹೇಳುತ್ತಾರೆ, ಈಗ ಹಳೆಯ ಜಗತ್ತಿನಿಂದ ಸಂಬಂಧವನ್ನು ಮುರಿದು ತಂದೆ ಆದ ನನ್ನೊಬ್ಬನ ಜೊತೆ ಜೋಡಿಸಿ. ನಿಮಗಾಗಿ ಹೊಸ ಜಗತ್ತು ಸ್ವರ್ಗವನ್ನು ಸ್ಥಾಪನೆ ಮಾಡಲು ಬಂದಿದ್ದೇನೆ. ಈಗ ಈ ಪೂರ್ಣ ಹಳೆಯ ಜಗತ್ತು ಈ ರುದ್ರ ಯಜ್ಞದಲ್ಲಿ ಸ್ವಹ ಆಗಬೇಕಿದೆ. ಈ ಪೂರ್ಣ ವೃಕ್ಷ ತಮೋಪ್ರಧಾನ ನಿಸ್ಸಾರ ಆಗಿಬಿಟ್ಟಿದೆ. ಪುನಃ ಈಗ ಹೊಸದು ಆಗುತ್ತದೆ. ಅಂದ ಮೇಲೆ ತಂದೆ ತಿಳಿಸುತ್ತಾರೆ, ಇದು ಹೊಸ ಜಗತ್ತಿನ ವಿಚಾರಗಳಾಗಿವೆ. ಹೇಗೆ ಮನುಷ್ಯ ಕಾಯಿಲೆಯಲ್ಲಿಯೂ ಹೋಪ್ಲೆಸ್ ಆಗುತ್ತಾನಲ್ಲವೇ? ಇವರನ್ನು ಉಳಿಸುವುದು ಕಷ್ಟವಿದೆ ಎಂದು ತಿಳಿಯುತ್ತಾರೆ. ಅದೇ ರೀತಿ ಈಗ ಜಗತ್ತು ಸಹ ಹೋಪ್ಲೆಸ್ ಆಗಿದೆ, ಸ್ಮಶಾನ ಆಗಬೇಕಿದೆ. ನಂತರ ಇದನ್ನೇಕೆ ನೆನಪು ಮಾಡಬೇಕು? ಇದು ಅಪರಿಮಿತದ ಸನ್ಯಾಸ ಆಗಿದೆ. ಆ ಹಠಯೋಗ ಸನ್ಯಾಸಿಯರು ಕೇವಲ ಮನೆ ಮಠವನ್ನು ಬಿಟ್ಟು ಹೋಗುತ್ತಾರೆ. ನೀವು ಹಳೆಯ ಜಗತ್ತನ್ನೇ ಸನ್ಯಾಸ ಮಾಡುತ್ತೀರಿ. ಹಳೆಯ ಜಗತ್ತಿನಿಂದ ಹೊಸ ಜಗತ್ತಾಗುತ್ತದೆ. ತಂದೆ ಹೇಳುತ್ತಾರೆ, ನಾನಂತೂ ವಿಧೇಯ ಸೇವಕನಾಗಿದ್ದೇನೆ. ನಾನು ಮಕ್ಕಳ ಸೇವೆಯಲ್ಲಿ ಬಂದಿದ್ದೇನೆ. ಬಾಬಾ, ನಾವು ಪತಿತರಾಗಿದ್ದೇವೆ. ಈಗ ಪತಿತ ಜಗತ್ತು ಹಾಗೂ ಪತಿತ ಶರೀರದಲ್ಲಿ ಬನ್ನಿ ಎಂದು ನನ್ನನ್ನು ಕರೆದಿದ್ದಾರೆ. ನೋಡಿ, ನಿಮಂತ್ರಣವನ್ನು ಹೇಗೆ ಕೊಡುತ್ತಾರೆ. ಪತಿತ ಮಾಡುವವನು ರಾವಣ ಆಗಿದ್ದಾನೆ. ಆತನನ್ನು ಸುಡುತ್ತಿರುತ್ತಾರೆ. ಈತ ಬಹಳ ಕಠಿಣ ಶತ್ರು ಆಗಿದ್ದಾನೆ. ಎಂದಿನಿಂದ ಈ ರಾವಣ ಬಂದನೋ ನಿಮಗೆ ಆದಿ ಮಧ್ಯ ಅಂತ್ಯ ದುಃಖ ಸಿಕ್ಕಿದೆ. ವಿಷಯ ಸಾಗರದಲ್ಲಿ ಮುಳುಗೇಳುತ್ತಿರುತ್ತಾರೆ. ಈಗ ತಂದೆ ಹೇಳುತ್ತಾರೆ, ವಿಷವನ್ನು ಬಿಟ್ಟು ಜ್ಞಾನಾಮೃತವನ್ನು ಕುಡಿಯಿರಿ. ಅರ್ಧಕಲ್ಪ ರಾವಣ ರಾಜ್ಯದಲ್ಲಿ ನೀವು ವಿಕಾರಗಳ ಕಾರಣ ಎಷ್ಟೊಂದು ದುಃಖಿಯಾಗಿದ್ದೀರಿ, ಅಷ್ಟೊಂದು ಮತಿಗೆಟ್ಟವರಾಗುತ್ತೀರಿ. ಯಾವುದರಿಂದ ನಿಂದನೆ ಮಾಡಲು ತೊಡಗುತ್ತೀರಿ. ನಿಂದನೆ ಸಹ ಎಷ್ಟೊಂದನ್ನು ಕೊಡುತ್ತಾರೆ. ಆಶ್ಚರ್ಯವೇನೆಂದರೆ, ಯಾರು ನಿಮ್ಮನ್ನು ಪಾವನ ವಿಶ್ವದ ಮಾಲೀಕ ಮಾಡುತ್ತಾರೆ ಅವರಿಗೆ ಎಲ್ಲರಿಗಿಂತ ಹೆಚ್ಚು ನಿಂದನೆ ಕೊಡುವುದು. ಮನುಷ್ಯನಿಗೆ 84 ಲಕ್ಷ ಯೋನಿಗಳು ಎನ್ನುತ್ತೀರಿ ಹಾಗೂ ನನ್ನನ್ನು ಸರ್ವವ್ಯಾಪಿ ಎಂದು ಬಿಡುತ್ತೀರಿ. ಇದು ಸಹ ಡ್ರಾಮಾ ಆಗಿದೆ. ನಿಮಗೆ ಹಾಸ್ಯಪಡಿಸಿ ತಿಳಿಸುತ್ತಾರೆ. ಒಳ್ಳೆಯ ಅಥವಾ ಕೆಟ್ಟ ಸಂಸ್ಕಾರ ಆತ್ಮದ್ದೇ ಆಗಿರುತ್ತದೆ. ನಾನು 84 ಜನ್ಮವನ್ನು ಭೋಗಿಸುತ್ತೇನೆಂದು ಆತ್ಮ ಹೇಳುತ್ತದೆ. ಆತ್ಮವೇ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತದೆ.
ಇದನ್ನು ಸಹ ಈಗ ತಂದೆಯೇ ತಿಳಿಸಿದ್ದಾರೆ. ಡ್ರಾಮಾದ ಯೋಜನೆಗನುಸಾರ ಪುನಃ ತಂದೆಯೇ ಬಂದು ಯಾರು ಉಲ್ಟಾ ಆಗಿದ್ದಾರೆ ಅವರನ್ನು ಸುಲ್ಟಾ ಮಾಡುತ್ತಾರೆ. ಮಧುರಾತಿ ಮಧುರ ಮಕ್ಕಳಿಗೆ ತಂದೆ ಹೇಳುತ್ತಾರೆ, ಇಲ್ಲಿ ನೀವು ಉಲ್ಟಾ ಆಗಿದ್ದು ಕೂರಬೇಡಿ, ತನ್ನನ್ನು ಆತ್ಮನೆಂದು ತಿಳಿಯಿರಿ. ಈಗ ನಿಮಗೆ ಅಲ್ಲ ತಂದೆ ಸಿಕ್ಕಿದ್ದಾರೆ, ಅವರು ಸುಲ್ಟಾ ಮಾಡುತ್ತಾರೆ. ರಾವಣ ಉಲ್ಟಾ ಮಾಡುತ್ತಾನೆ. ನಂತರ ಸುಲ್ಟಾ ಆಗುವುದರಿಂದ ನೀವು ನೇರವಾಗಿ ಎದ್ದು ನಿಲ್ಲುತ್ತೀರಿ. ಇದು ಒಂದು ನಾಟಕ ಆಗಿದೆ. ಈ ಜ್ಞಾನವನ್ನು ತಂದೆಯೇ ತಿಳಿಸುತ್ತಾರೆ. ಭಕ್ತಿ ಭಕ್ತಿಯಾಗಿದೆ, ಜ್ಞಾನ ಜ್ಞಾನ ಆಗಿದೆ. ಭಕ್ತಿ ಸಂಪೂರ್ಣ ಬೇರೆ ಆಗಿದೆ. ಹೇಳುತ್ತಾರೆ, ಒಂದು ಕೊಳ ಇದೆ, ಅಲ್ಲಿ ಸ್ನಾನ ಮಾಡುವುದರಿಂದ ಪರಿಗಳಾಗುತ್ತಾರೆ. ನಂತರ ಪಾರ್ವತಿಗೆ ಅಮರ ಕಥೆಯನ್ನು ತಿಳಿಸಿದರು ಎಂದು ಬಿಡುತ್ತಾರೆ. ಈಗ ನೀವು ಅಮರ ಕಥೆಯನ್ನು ಕೇಳುತ್ತಿದ್ದೀರಲ್ಲವೇ? ಕೇವಲ ಒಬ್ಬ ಪಾರ್ವತಿಗೆ ಅಮರ ಕಥೆಯನ್ನು ತಿಳಿಸಿದರೇನು? ಇದಂತೂ ಅಪರಿಮಿತದ ವಿಚಾರ ಆಗಿದೆ. ಸತ್ಯಯುಗ ಅಮರಲೋಕ ಆಗಿದೆ, ಕಲಿಯುಗ ಮೃತ್ಯುಲೋಕ ಆಗಿದೆ. ಇದಕ್ಕೆ ಮುಳ್ಳುಗಳ ಕಾಡು ಎನ್ನಲಾಗುತ್ತದೆ. ತಂದೆಯನ್ನು ತಿಳಿದುಕೊಂಡೇ ಇಲ್ಲ. ಪರಮಪಿತ ಪರಮಾತ್ಮ ಹೇ ಭಗವಂತ ಎಂದೂ ಹೇಳುತ್ತಾರೆ, ಆದರೆ ತಿಳಿದುಕೊಂಡಿಲ್ಲ. ನೀವು ಸಹ ತಿಳಿದಿರಲಿಲ್ಲ. ತಂದೆ ಬಂದು ನಿಮ್ಮನ್ನು ಸುಲ್ಟಾ ಮಾಡಿದ್ದಾರೆ. ಭಗವಂತನಿಗೆ ಅಲ್ಲ ಎಂದು ಕರೆಯಲಾಗುತ್ತದೆ. ಅಲ್ಲ ಓದಿಸಿ ಸ್ವರ್ಗದ ಪದವಿಯನ್ನು ಕೊಡುತ್ತಾರಲ್ಲವೇ? ಆದರೆ ಭಗವಂತ ಒಬ್ಬರಾಗಿದ್ದಾರೆ. ಇವರಿಗೆ ಅಂದರೆ ಲಕ್ಷ್ಮೀನಾರಾಯಣರಿಗೆ ಭಗವಾನ್ ಭಗವತಿ ಎನ್ನುವುದಿಲ್ಲ. ಇವರಂತೂ ಪುನರ್ಜನ್ಮದಲ್ಲಿ ಬರುತ್ತಾರಲ್ಲವೇ? ನಾನೇ ಇವರುಗಳಿಗೆ ಓದಿಸಿ ದೈವಿ ಗುಣವುಳ್ಳವರನ್ನಾಗಿ ಮಾಡಿದ್ದೇನೆ. ನೀವೆಲ್ಲರೂ ಸಹೋದರರಾಗಿದ್ದೀರಿ, ತಂದೆಯ ಆಸ್ತಿಯ ಹಕ್ಕುದಾರರಾಗಿದ್ದೀರಿ. ಮನುಷ್ಯನಂತೂ ಘೋರ ಅಂಧಕಾರದಲ್ಲಿದ್ದಾನೆ. ಆಸುರಿ ಸಂಪ್ರದಾಯ ಅಲ್ಲವೇ? ಕಲಿಯುಗ ಈಗ ಚಿಕ್ಕ ಮಗು ನೆಲದ ಮೇಲೆ ತೆವಳುತ್ತಿರುವಂತೆ ಇದೆ ಎಂದು ಹೇಳುತ್ತಾರೆ. ಈಗ ಬಹಳ ವರ್ಷ ಉಳಿದಿದೆ ಎಂದು ತಿಳಿಯುತ್ತಾರೆ. ಎಷ್ಟೊಂದು ಅಜ್ಞಾನ ಅಂಧಕಾರದಲ್ಲಿ ಮಲಗಿದ್ದಾರೆ. ಇದು ಸಹ ಆಟ ಆಗಿದೆ. ಬೆಳಕಿನಲ್ಲಿ ದುಃಖ ಇರುವುದಿಲ್ಲ, ರಾತ್ರಿ ಅಂಧಕಾರದಲ್ಲಿ ದುಃಖ ಇರುತ್ತದೆ. ಇದನ್ನು ಸಹ ನೀವೇ ತಿಳಿಯುತ್ತೀರಿ ಹಾಗೂ ತಿಳಿಸಲು ಸಾಧ್ಯವಿದೆ. ಮೊಟ್ಟ ಮೊದಲಂತೂ ಪ್ರತಿ ಮನುಷ್ಯನಿಗೆ ತಂದೆಯ ಪರಿಚಯ ಕೊಡಬೇಕು. ಪ್ರತಿಯೊಬ್ಬರಿಗೂ ಇಬ್ಬರು ತಂದೆ ಅಂತೂ ಇರುತ್ತಾರೆ. ಶಾರೀರಿಕ ತಂದೆ ಸೀಮಿತದ ಸುಖವನ್ನು ಕೊಡುತ್ತಾರೆ. ಪಾರಲೌಕಿಕ ತಂದೆ ಅಪರಿಮಿತದ್ದೇ ಸುಖ ಕೊಡುತ್ತಾರೆ. ಶಿವರಾತ್ರಿಯನ್ನು ಆಚರಿಸುತ್ತಾರೆ. ಅಂದ ಮೇಲೆ ಖಂಡಿತ ತಂದೆ ಸ್ವರ್ಗದ ಸ್ಥಾಪನೆ ಮಾಡಲು ಬರುತ್ತಾರೆ. ಯಾವ ಸ್ವರ್ಗ ಗತಿಸಿ ಹೋಗಿದೆ ಪುನಃ ಸ್ಥಾಪನೆ ಮಾಡುತ್ತಿದ್ದಾರೆ.
ಈಗ ತಮೋಪ್ರಧಾನ ಜಗತ್ತು ನರಕ ಆಗಿದೆ. ಡ್ರಾಮಾದ ಯೋಜನೆಗನುಸಾರ ಯಾವಾಗ ನಿಗದಿತ ಸಮಯ ಇರುತ್ತದೆ ಆಗ ನಾನು ಬಂದು ನನ್ನ ಪಾತ್ರವನ್ನು ಅಭಿನಯಿಸುತ್ತೇನೆ. ನಾನಂತೂ ನಿರಾಕಾರ ಆಗಿದ್ದೇನೆ. ನನಗೆ ಬಾಯಂತೂ ಬೇಕಲ್ಲವೇ? ಬಸವನ ಬಾಯಿ ಅಂತೂ ಆಗಿರುವುದಿಲ್ಲ. ನಾನು ಇವರ ಬಾಯಿಯನ್ನು ತೆಗೆದುಕೊಳ್ಳುತ್ತೇನೆ. ಅವರು ಬಹಳ ಜನ್ಮದ ಅಂತ್ಯದ ಜನ್ಮದಲ್ಲಿ ವಾನಪ್ರಸ್ಥ ಸ್ಥಿತಿಯಲ್ಲಿದ್ದಾರೆ. ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಇವರು ತನ್ನ ಜನ್ಮಗಳನ್ನು ತಿಳಿದಿಲ್ಲ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಹೇಗೆ ತಂದೆ ಡೈರೆಕ್ಟ್ ಆತ್ಮಗಳೊಂದಿಗೆ ಮಾತನಾಡುತ್ತಾರೆ, ಅದೇ ರೀತಿ ಸ್ವಯಂವನ್ನು ಆತ್ಮನೆಂದು ನಿಶ್ಚಯ ಮಾಡಿಕೊಳ್ಳಬೇಕು. ಈ ಸ್ಮಶಾನದಿಂದ ಮೋಹವನ್ನು ತೆಗೆದು ಬಿಡಬೇಕು. ಯಾವ ರೀತಿ ಸಂಸ್ಕಾರವನ್ನು ಧಾರಣೆ ಮಾಡಿಕೊಳ್ಳಬೇಕೆಂದರೆ ಕರ್ಮದ ಬಗ್ಗೆ ಎಂದಿಗೂ ಪಶ್ಚಾತ್ತಾಪ ಪಡದಂತಾಗಬಾರದು. 2. ಹೇಗೆ ತಂದೆ ಡ್ರಾಮಾದ ಮೇಲೆ ಅಟಲವಾಗಿರುವ ಕಾರಣ ಯಾರನ್ನು ದೂಷಿಸುವುದಿಲ್ಲ. ನಿಂದನೆ ಮಾಡುವಂತಹ ಅಪಕಾರಿಗಳ ಮೇಲೂ ಉಪಕಾರ ಮಾಡುತ್ತಾರೆ. ಅದೇ ರೀತಿ ತಂದೆ ಸಮಾನರಾಗಬೇಕು. ಈ ಡ್ರಾಮಾದಲ್ಲಿ ಯಾರದ್ದೇ ದೋಷ ಇಲ್ಲ. ಇದು ನಿಖರವಾಗಿ ಮಾಡಲ್ಪಟ್ಟಿದೆ. ವರದಾನ: ಪ್ರತಿ ಹೆಜ್ಜೆಯಲ್ಲಿ ವರದಾತನಿಂದ ವರದಾನವನ್ನು ಪ್ರಾಪ್ತಿ ಮಾಡಿಕೊಂಡು ಶ್ರಮದಿಂದ ಮುಕ್ತರಾಗುವಂತಹ ಅಧಿಕಾರಿ ಆತ್ಮ ಆಗಿರಿ. ಪ್ರತಿ ಹೆಜ್ಜೆಯಲ್ಲಿ ವರದಾತನಿಂದ ವರದಾನವನ್ನು ಪ್ರಾಪ್ತಿ ಮಾಡಿಕೊಂಡು ಶ್ರಮದಿಂದ ಮುಕ್ತರಾಗುವಂತಹ ಅಧಿಕಾರಿ ಆತ್ಮ ಆಗಿರಿ. ಯಾರು ವರದಾತನ ಮಕ್ಕಳಾಗಿಯೇ ಇದ್ದಾರೆ ಅವರಿಗೆ ಪ್ರತಿ ಹೆಜ್ಜೆಯಲ್ಲಿ ವರದಾತನಿಂದ ವರದಾನ ಸ್ವತಃವೇ ಸಿಗುತ್ತದೆ. ವರದಾನವೇ ಅವರ ಪಾಲನೆಯಾಗಿದೆ. ವರದಾನಗಳ ಪಾಲನೆಯಿಂದಲೇ ಬೆಳೆಯುತ್ತಾರೆ. ಶ್ರಮ ಇಲ್ಲದೆ ಇಷ್ಟು ಶ್ರೇಷ್ಠ ಪ್ರಾಪ್ತಿಗಳು ಆಗುವುದು. ಇದನ್ನೇ ವರದಾನ ಎನ್ನಲಾಗುತ್ತದೆ. ಅಂದ ಮೇಲೆ ಜನ್ಮ ಜನ್ಮ ಪ್ರಾಪ್ತಿಯ ಅಧಿಕಾರಿಯಾದರು. ಪ್ರತಿ ಹೆಜ್ಜೆಯಲ್ಲಿ ವರದಾತನ ವರದಾನ ಸಿಗುತ್ತಿದೆ ಹಾಗೂ ಸದಾ ಸಿಗುತ್ತಿರುತ್ತದೆ. ಅಧಿಕಾರಿ ಆತ್ಮಕ್ಕೆ ದೃಷ್ಟಿಯಿಂದ, ಮಾತಿನಿಂದ, ಸಂಬಂಧದಿಂದ ವರದಾನವೇ ವರದಾನ ಇದೆ. ಸ್ಲೋಗನ್: ಸಮಯದ ವೇಗದ ಪ್ರಮಾಣ ಪುರುಷಾರ್ಥದ ವೇಗವನ್ನು ತೀವ್ರ ಮಾಡಿಕೊಳ್ಳಿ. ಸಮಯದ ವೇಗದ ಪ್ರಮಾಣ ಪುರುಷಾರ್ಥದ ವೇಗವನ್ನು ತೀವ್ರ ಮಾಡಿಕೊಳ್ಳಿ.
ಓಂ ಶಾಂತಿ.